ಬಂಗಾರದ ಆಭರಣಗಳನ್ನ ನಕಲಿ ಎಂದ ಫೈನಾನ್ಸ್ ಸಂಸ್ಥೆ ಬಜಾಜ್ ಫಿನ್ಸರ್ವ್ ಗೋಲ್ಡ್ ವಿರುದ್ಧ ಧೋಖದ ಆರೋಪ. ಹೌದು, ಅಡವಿಟ್ಟಿದ್ದ ಬಂಗಾರದ ಆಭರಣಗಳನ್ನ ನಕಲಿ ಎಂದ ಫೈನಾನ್ಸ್ ಸಂಸ್ಥೆ ವಿರುದ್ಧ ಭದ್ರಾವತಿ ಜನರು ಸಿಡಿದೆದ್ದಿದ್ದಾರೆ. ಬಜಾಜ್ ಫಿನ್ ಸರ್ವ್ ಗೋಲ್ಡ್ ಲೋನ್ ಸಂಸ್ಥೆ ವಿರುದ್ಧ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಸುಮಾರು ಐದಾರು ತಿಂಗಳ ಹಿಂದೆ ನೂರ ಅರವತ್ತೈದು ಗ್ರಾಂ ಅಡವಿಟ್ಟು ಸುಮಾರು ಆರು ಲಕ್ಷ ರೂಪಾಯಿಯನ್ನ ನೂರುಲ್ಲಾ ಎಂಬ ವ್ಯಕ್ತಿ ಪಡೆದಿದ್ರು. ಹಣ ಪೂರ್ತಿ ಸಂದಾಯ ಮಾಡಿ ಬಂಗಾರ ಕೇಳಲು ಹೋದ್ರೆ ಈಗ ಮ್ಯಾನೇಜರ್ ನೆಪ ಹೇಳ್ತಿದ್ದಾರೆ. ಬಜಾಜ್ ಫಿನ್ಸರ್ವ್ ಗೋಲ್ಡ್ ಸಂಸ್ಥೆಯಲ್ಲಿ ಬಂಗಾರ ಅಡವಿಟ್ಟಿದ್ದ ನೂರುಲ್ಲಾ ನೂರ ಅರವತ್ತೈದು ಗ್ರಾಂ ಅಡವಿಟ್ಟು ಸಾಲ ಪಡೆದಿದ್ರು. ನೀವು ಅಡವಿಟ್ಟಿದ್ದು ಬಂಗಾರ ಅಲ್ಲ, ಉಮಾ ಗೋಲ್ಡ್ ಎಂದು ಸಂಸ್ಥೆಯ ಮ್ಯಾನೇಜರ್ ಈಗ ಕತೆ ಹೇಳ್ತಿದ್ದಾರೆ. ಸಂಸ್ಥೆ ಮ್ಯಾನೇಜರ್ ಮಾತಿಗೆ ಸಾಲ ಪಡೆದವರು ಕಕ್ಕಾಬಿಕ್ಕಿ ಆಗಿದ್ದಾರೆ. ಫೈನಾನ್ಸ್ ಸಂಸ್ಥೆ ಕಚೇರಿಯಲ್ಲಿ ಮ್ಯಾನೇಜರ್ಗೆ ತರಾಟೆಗೆ ತೆಗೆದುಕೊಂಡು ಸಾಲ ಪಡೆದ ನೂರುಲ್ಲಾ ಸಾಲದ ಹಣ ಪೂರ್ತಿ ಸಂದಾಯ ಮಾಡಿದ್ರು ನಕಲಿ ಬಂಗಾರ ಎನ್ನುತ್ತಿರುವುದಕ್ಕೆ ಆಕ್ರೋಶ ಹೊರಹಾಕಿದ್ರು. ಇನ್ನು ಮ್ಯಾನೇಜರ್ ಯತೀಶ್ ವಿರುದ್ಧ ಭದ್ರಾವತಿ ಜನರು ಗರಂ ಆದ ಪ್ರಕರಣ ಭದ್ರಾವತಿಯಲ್ಲಿ ಕೇಳಿ ಬಂದಿದೆ.
ಭದ್ರಾವತಿ, ನನ್ನ ಹೆಸರು ಗಿರೀಶ್ ಕೇಸರಿಪಡೆ ಅಂತ. ಭದ್ರಾವತಿ ಬಜಾಜ್ ಫೈನಾನ್ಸ್ ಲಿಮಿಟೆಡ್ ಸ್ಪಿನ್ಕಾರ್ಪ್ ಭದ್ರಾವತಿ ಚನ್ನಗಿರಿ ರಸ್ತೆಯಲ್ಲಿರ್ತಕ್ಕಂಥ ರಿಜಿಸ್ಟರ್ ಆಫೀಸಲ್ಲಿ ಇರ್ತಕ್ಕಂಥ ಬಜಾಜ್ ಫೈನಾನ್ಸ್ ಲಿಮಿಟೆಡ್ ಅಲ್ಲಿ ನಮ್ಮ ಸ್ನೇಹಿತರು ನೂರುಲ್ಲಾ ಅನ್ನೋರು ಇಲ್ಲಿ ಸುಮಾರು ಒಂದು ನೂರ ನಲವತ್ತು ನೂರ ಅರವತ್ತೈದು ಗ್ರಾಮ್ ಬಂಗಾರನ ಅಡವಿಟ್ಟಿದ್ದಾರೆ. ಈಗ ಅಡವಿಟ್ಟಿರೋದನ್ನ, ಆ ದುಡ್ಡನ್ನ ಕ್ಲಿಯರ್ ಮಾಡಿ ಅಡವಿಟ್ಟಿರೋದನ್ನ ಬಂಗಾರ ವಾಪಸ್ ಕೊಡಿ ಅಂತ ಹೇಳಿದ್ರೆ ಈ ಬಜಾಜ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಅವರು ಸುಮಾರು ಮೂರು ತಿಂಗಳಿಂದ ನಾಳೆ ನಾಡಿದ್ದು ಆಚೆ ನಾಡಿದ್ದು ಇದಕ್ಕಿಂತ ಇದ್ದಂತ ಮುಂಚೆ ಮ್ಯಾನೇಜರ್ ಒಬ್ರು ಸತ್ತೋಗಿದ್ದಾರೆ, ಇದು ಹಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ ಇಲ್ಲದೆ ಇರೋ ಜವಾಬ್ಗಳನ್ನು ಕೊಟ್ಟು ತಳ್ತಾ ಇದ್ದಾರೆ. ಇವತ್ತು ಅದ್ರ ವಿರುದ್ಧವಾಗಿ ನಾವು ಮತ್ತು ನಮ್ಮೆಲ್ಲ ಸ್ನೇಹಿತರುಗಳು ಬಂದ್ಬಿಟ್ಟು ಇದ್ರ ವಿರುದ್ಧವಾಗಿ ಈಗ ಮ್ಯಾನೇಜರ್ ಹತ್ರ ಇಲ್ಲಿ ಫೈನಾನ್ಸ್ ಇದ್ರಲ್ಲಿ ಇದೀವಿ. ಇದನ್ನ ದಯಮಾಡಿ ಅವರು ಕಂಪ್ನಿಯವರು ಸರಿ ಮಾಡಿಸ್ಬೇಕು. ಇಲ್ಲ ಅಂದ್ರೆ ದಯಮಾಡಿ ಇದು ವಿತ್ ಪ್ರೂಫ್ ಯಾರು Bajaj finance private limited gold gold ಇದೆ Bajaj finance gold private limited ಅಲ್ಲಿ ಯಾರು ಬಂಗಾರ ಇಡಬೇಡ್ರಿ. ಯಾಕಂತ ಅಂದ್ರೆ ನಮ್ ಬಂಗಾರ ಇಟ್ಟು ನಮ್ ದುಡ್ಡು ಕಟ್ಟಿದ ಮೇಲೆ ನಮ್ ಬಂಗಾರ ಕೊಡ್ಲಿಕ್ಕೆ ಮೂರ್ ತಿಂಗಳು ಆಟ ಆಡಿಸ್ತಾ ಇದಾರೆ. ಈಗ ಮನೆಯಲ್ಲಿ ಒಂದು ಫಂಕ್ಷನ್ ಇರುತ್ತೆ ಅಥವಾ ಇನ್ನೊಂದು ಏನೋ ಕಾರ್ಯಕ್ರಮ ಇರುತ್ತೆ ಅಥವಾ ಇದನ್ನ ಅಡ ಇಟ್ಟು ಜಾಸ್ತಿ ದುಡ್ಡು ತಗೊಳ್ಳೋಂಥ ಸಂದರ್ಭ ಇರುತ್ತೆ. ಅದಾದ್ಮೇಲೆ ಅದು ಈ ತರ ಆಗ್ತಾ ಇದೆ. ದಯಮಾಡಿ ಯಾರು ಬಜಾಜ್ ಫೈನಾನ್ಸ್ ಅಲ್ಲಿ ಒಡವೆನ ಅಡ ಇಡಬಾರ್ದು. ಕಾರಣ ಏನಪ್ಪಾ ಅಂದ್ರೆ ಈ ತರ ಸಮಸ್ಯೆ ಈಗ ನಮ್ದು ಒಂದೇ ಅಲ್ಲ, ಈಗ ನಿನ್ನೆ ರೀಸೆಂಟ್ ಇವತ್ತಿಂದು ಉದಾಹರಣೆ ಹೇಳ್ತಾ ಇದೀನಿ ನೋಡಿ.
ನಮ್ದು ಅಂತಲ್ಲ, ಇಲ್ಲೂ ಈ ಎರಡು ಇಶ್ಯೂ ಇದಾವೆ.
ನಿನ್ನೆ ಮದುವೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲೊಬ್ರು ಹತ್ತು ಲಕ್ಷ ರೂಪಾಯಿ ಒಡವೆ ಅಡ ಇಟ್ಟಿದ್ದಾರೆ, ಒಡವೆ ಅಡ ಇಟ್ಸ್ಕೊಂಡಿದ್ದಾರೆ, ಬಟ್ ಇನ್ನೂ ದುಡ್ಡು ರಿಲೀಸ್ ಆಗಿಲ್ಲ.
ಹತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಟಿದ್ದಾರೆ.
ಬರ್ರಿ ಇಲ್ಲಿ, ಬರ್ರಿ ನೀವೇ ಯಜಮಾನ್ರೆ,
ಅಲ್ಲ, ಅಲ್ಲಿಗೆ ಹೋಗೋಣ, ಕೌಂಟರ್ ಬಿಡ್ಲಿ, ಕೌಂಟರ್ ಬಿಡ್ಲಿ.
ಬರ್ರಿ.
ಬಾರಣ ಬಾರಣ, ಏ ನಿನ್ನೆ ನಿನ್ನೆ ಒಡವೆ ಇಲ್ಲ ಅಂತಿದ್ಯಾ? ನಿನ್ನೆ ಒಡವೆ ಅಡ ಇಟ್ಟಿದ್ಯಾ ತಾನೇ?
ನನ್ನ ಹೆಸರು ಮಂಜು ನಾಯಕ್ ಅಂತೇಳಿ. ನಾನು ಡಿಸೆಂಬರ್ ಇಪ್ಪತ್ತರಂದು ಬಜಾಜ್ ಗೋಲ್ಡ್ ಕಂಪನಿಯಲ್ಲಿ ಮೂವತ್ತೆಂಟು ಗ್ರಾಮ್ ಚಿನ್ನವನ್ನು ಇಟ್ಟಿದ್ದೆ. ಇವಾಗ ಬಿಡ್ಸಕ್ಕೆ ಬಂದರೆ ಉಮಾ ಗೋಲ್ಡ್ ಅಂತ ಹೇಳ್ತಿದ್ದಾರೆ. ಅಮೌಂಟ್ ಕಟ್ಟಿದ್ರು ಮತ್ತೆ ಅದು ಮ್ಯಾನೇಜರ್ ಉಮಾ ಗೋಲ್ಡ್ ಅದು ಮತ್ತೆ ಬಿಡ್ಸೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನೀವೇ ಪರಿಹಾರ ಮಾಡಿಕೊಡ್ಬೇಕು.
ಕಾರಣ ಕಾರಣ ಏನು ಹೇಳ್ತಾ ಇದ್ದಾರೆ ನಿಮಗೆ?
ಉಮಾ ಗೋಲ್ಡ್ ಇದೆ, ಬಿಡ್ಸೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ.
ನಿಮ್ಮ ನೀವು ಇಟ್ಟಿರುವಂಥ ಗೋಲ್ಡು ಉಮಾ ಗೋಲ್ಡು.
ಫಸ್ಟ್ ಚೆಕ್ ಮಾಡಿ ಅಂತ ಇಟ್ಕೊಂಡಿದ್ದಾರೆ. ಅವಾಗ ಒರಿಜಿನಲ್ ಇತ್ತು.
ಹಾಂ
ಇವಾಗ ಬಿಡ್ಸಕ್ಕೆ ಬಂದಾಗ ಉಮಾ ಗೋಲ್ಡ್ ಅಂತ ಹೇಳ್ತಿದ್ದಾರೆ.
ಹಾಂ ಮೊದಲೇ ಇಡ್ಸ್ಕೊಳ್ಳುವಾಗ ಅದು ಅವ್ರಿಗೆ ಗೊತ್ತು.
ಒರಿಜಿನಲ್ ಅಂತಾನೆ ಇತ್ತು.
ಇಟ್ಕೊಂಡು ಆರಾಮಾಗಿ ದುಡ್ಡು ಕೊಟ್ಟಿದ್ದಾರೆ.
ಈಗ ಮೂರು ತಿಂಗಳಾಯ್ತು ಇಟ್ಟು, ಇವಾಗ ತನಕ ಏನು
ಈಗ ನಿಮಗೆ ಗೋಲ್ಡ್ ಹಾಂ.
ಇಟ್ಸ್ಕೊಳ್ಬೇಕಾರೆ
ಇನ್ಫಾರ್ಮೇಶನ್ ಇಲ್ಲ. ಇವಾಗ ಬಿಡ್ಸ್ಕೊಂಬೇಕಾದ್ರೆ ಉಮಾ ಗೋಲ್ಡ್ ಅಂತ ಹೇಳ್ತಿದ್ದಾರೆ.
ಇಟ್ಸ್ಕೊಳ್ಬೇಕಾದ್ರೆ ಸಿಗೋಣ ನಾಲ್ಕು ನಾಲ್ಕರಿಂದ ಐದು ಜನ ಚೆಕ್ ಮಾಡ್ಯಾರೆ, ಗೋಲ್ಡ್ ಅಂತ ಪ್ರೂವ್ ಆಗಿದೆ. ಈಗ ದುಡ್ಡು ಕೊಟ್ಟು ಬಿಡ್ಸ್ಕೊಳ್ಬೇಕಾದ್ರೆ ಇಲ್ಲ, ನಿಮ್ಗೆ ಗೋಲ್ಡ್ ಅಲ್ಲ ಉಮಾ ಗೋಲ್ಡ್ ಅಂತ ಅಂತಾರೆ.
ಕಟ್ಟಿದ್ವಿ ಸರ್. ಒಡವೆ ನಿನ್ನೆಯಿಂದ ಓಡಾಡಿಸ್ತಿದಾರೆ. ಆದ್ರೂ ನಮಗೆ ಓಡಾಡಿಸ್ತಾರೆ. ಆರ್ ಬಿ ಸಿ ಒಡರೆಡ್ಡಿ ನಮ್ಮದು ಒಡವೆನೇ ಕೊಡ್ತಾ ಇಲ್ಲ. ಆರ್ ಟಿ ಜಿ ಎಸ್ ಕೊಡ ಅಂದ್ರೆ ಆರ್ ಟಿ ಜಿ ಎಸ್ ಇಲ್ಲ ಅಂತಾರೆ. ನೆಟ್ ಬ್ಯಾಂಕಲ್ಲಿ ಬ ಟ್ರಾನ್ಸ್ಫರ್ ಆಗ್ತಾ ಇಲ್ಲ, ಒಡವೆ ಕೊಡ್ತಾ ಇಲ್ಲ. ಏ ಅಕೌಂಟ್ ನಂಬರ್ ಬರಬೇಕು, ಬ ಕೊಡಲ್ಲ, ಇಲ್ಲ ನಮ್ಮ ಹತ್ರ ಮಾಡಕ್ ಬರಲ್ಲ, ಅದು ಹೆಡ್ ಆಫೀಸಿಂದ ಬರ್ಬೇಕಂತ ಹೇಳಿ ನಮಗೆ ಓಡಾಡಿಸ್ತಾರೆ. ನಮ್ಮದು ಮದುವೆ ಐತೆ, ಕೊಡ್ತಾ ಇಲ್ಲ ಒಡವೆ. ನಾವು
ಎಷ್ಟು ಲಕ್ಷ ರೂಪಾಯಿ ಕಟ್ಟಿದ್ದು?
ಒಂಬತ್ತು ಲಕ್ಷ ಹನ್ನೊಂದು ಲಕ್ಷ ರೂಪಾಯಿ ಒಡವೆ, ಹತ್ತು ಅರವತ್ತು ರೂಪಾಯಿ ಐತಿ ಇಲ್ಲಿ.
ಹತ್ತು ಅರವತ್ತರ. ಇವಾಗ ನೀವು ಎಷ್ಟು ಅಮೌಂಟ್ ಕಟ್ಟಕ್ ಬಂದಿದ್ದೀರಿ?
ಹಾಂ, ಹತ್ತು ಅರವತ್ತು.
ಹತ್ತು ಅರವತ್ತು ಕಟ್ಟಿದ್ರು ಕೂಡ ನಿನ್ನೆಯಿಂದ ಎರಡು ದಿನದಿಂದ ನಿಮಗೆ ಓಡಾಡಿಸ್ತಾ ಇದ್ದಾರೆ.
ಹಾಂ ಹಾಂ, ಓಡಾಡಿಸ್ತವ್ರೆ.
ಯಾವುದೇ ಥರದ ಮಾಹಿತಿ ಇಲ್ಲ. ಆರ್ ಟಿ ಜಿ ಎಸ್ ಮಾಡಿ ಹಂಗೆ ಹಿಂಗೆ ಅಂತ ಹೇಳಿದ್ರೆ ನಿಮ್ಮ ಒಡವೆನೇ ನಿಮಗೆ ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ, ಯಾವುದೂ ಇಲ್ಲ, ಕೊಡ್ತಾ ಇಲ್ಲ.
ಆ ಅಕೌಂಟ್ಗೆ ಹೋಗಿ ಈ ಅಕೌಂಟಿಗೆ ಹಾಕ್ರಿ ಅಂತೇಳಿ ಮಿಸ್ಗೈಡ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ, ಮಾಡ್ತಿದ್ದಾರೆ.
ಆಯ್ತಾ? ನಿಮ್ಮ ಒಡವೆನ ನೀವು ದುಡ್ಡು ಕೊಟ್ಟು ತಗೊಳಕ್ ಬಂದ್ರು ಕೂಡ ನಿಮಗೆ ಎರಡು ದಿನದಿಂದ ಸೈಕಲ್ ಕೊಡ್ತಾ ಇದ್ದಾರೆ.
ಹಾಂ, ಸೈಕಲ್ ಕೊಡ್ತಾರೆ.
ಮನೆಯಲ್ಲಿ ಕಾರ್ಯಕ್ರಮ ಇದೆ, ಮಗಳ ಮದುವೆ ಇದೆ, ಇವ್ರ ಒಡವೆನ ಇವ್ರು ಬಿಡಿಸ್ಕೊಳಕ್ ಬಂದ್ರೆ ಎರಡು ದಿನಗಳಿಂದ ಇವ್ರನ್ನ ಸತತವಾಗಿ ಅಲ್ದಾಡಿಸ್ತಾ ಇದ್ದಾರೆ.
ಹಾಂ.
ಆ ಒಡವೆ ಇದೆಯೋ ಇಲ್ವೋ, ಇವ್ರು ಮಾರ್ಕ್ ಅಂತ ತಿಂದಿದಾರೋ ಕಂಪನಿಯವರು, ಅದು ಕೂಡ ಮಾಹಿತಿ ಕೊಡ್ತಾ ಇಲ್ಲ ಇವರು.